ಹಲೋ ಮಕ್ಕಳೇ, ಹೇಗಿದ್ದೀರಾ? ಮೊದಲನೇ ಬಾರಿ ನಾನು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಇವತ್ತಿನ ಕಥೆಯಲ್ಲಿ ಯಾವುದು ಮುಖ್ಯ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನಮ್ಮ ಜೀವನಕ್ಕೆ ಬೇಕಾದಂತಹ ಯಾವುದು ಮುಖ್ಯ? ಜೀವನೋ, ಆಹಾರನೋ, ಗಾಳಿಯೋ, ನೀರೋ, ಹಣವೋ, ಹೆಸರೋ, ಯಾವುದು ಮುಖ್ಯ ಅನ್ನೋದು ಈ ಕಥೆಯ ಮೂಲಕ ತಿಳಿಯೋಣ. ಕಥೆಯ ಹೆಸರು ಕಲೆಯ ಬೆಲೆ. ಭೋಜರಾಜನ ಆಸ್ಥಾನ. ಪಂಡಿತರೆಲ್ಲರೂ ಕುಳಿತಿದ್ದಾರೆ. ರಾಜನು ಪ್ರತಿಯೊಬ್ಬರ ಜೀವನದಲ್ಲಿ ಯಾವುದು ಅತಿ ಮುಖ್ಯವಾದುದು ಎಂದು ಎಲ್ಲರನ್ನೂ ಪ್ರಶ್ನಿಸಿದ. ರಾಜ ಒಂದು ಆಸ್ಥಾನ, ರಾಜ ಕುಳಿತಿದ್ದಾನೆ. ರಾಜ ಪ್ರತಿಯೊಬ್ಬರಲ್ಲಿಯೂ ಆಸ್ಥಾನದಲ್ಲಿ ಕುಳಿತಿರುವರೆಲ್ಲರಿಗೂ ಕೇಳುತ್ತಿದ್ದಾನೆ, ಯಾವುದು ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದದ್ದು ಎಂದು ಪ್ರಶ್ನೆ ಮಾಡ್ತಾ ಇದ್ದಾನೆ. ಪಂಡಿತರು ಒಬ್ಬೊಬ್ಬರಾಗಿ ತಮ್ಮ ಅಭಿಪ್ರಾಯ ಮಂಡಿಸಿದರು. ಎಲ್ಲರೂ ಒಬ್ಬೊಬ್ಬರಾಗೆ ತಮ್ಮ ಅಭಿಪ್ರಾಯನ ಹೇಳ್ತಾ ಇದ್ದಾರೆ. ಒಬ್ಬ ಪಂಡಿತ ಹೇಳ್ತಾನೆ, ಜೀವ ಜೀವ ಎಂದರು, ಜೀವನೇ ಅತಿ ಮುಖ್ಯವಾದದ್ದು ಹೇಳ್ತಾನೆ. ಇನ್ನೊಬ್ಬ ಪಂಡಿತ ಆಹಾರ ಮುಖ್ಯ ಅಂತ ಹೇಳ್ತಾನೆ. ಮತ್ತೊಬ್ಬ ಪಂಡಿತ ಗಾಳಿನೇ ಮುಖ್ಯ ಅಂತ ಹೇಳ್ತಾನೆ. ಮತ್ತೊಬ್ಬ ಪಂಡಿತ ನೀರು ಅಂತ ಹೇಳ್ತಾನೆ. ಹೀಗೆ ಕೆಲವರು ಹಣ ಅಂತ ಹೇಳ್ತಾರೆ, ಯಾರೋ ಜ್ಞಾನ ಅಂತ ಹೇಳ್ತಾರೆ. ಹೆಸರು, ಕೆಲವರು ಹೆಸರು ಗಳಿಸೋದೇ ಅತಿ ಮುಖ್ಯವಾಗಿ ಅಂತ ಹೇಳ್ತಾರೆ. ರಾಜ ಕಾಳಿದಾಸನ ಕಡೆ ತಿರುಗಿ, ನೀನೇನು ಹೇಳುವೆ ಕಾಳಿದಾಸ ಎಂದು ಕೇಳಿದನು. ಕಾಳಿದಾಸ ಎದ್ದು ನಿಂತು ಕೈ ಮುಗಿದು, ಮಹಾಪ್ರಭು, ಇವರೆಲ್ಲ ಹೇಳಿದ ಮೇಲೆ ಹೊಸದೇನಿದೆ ಎಂದಾಗಲಿ ಅವರು ಹೇಳಿದ್ದನ್ನು ಬಿಟ್ಟು ಹೇಳಲೇಬೇಕೆಂಬ ಉದ್ದೇಶ ನನ್ನದಲ್ಲ ಪ್ರಭು. ಪ್ರಭುವೇ, ಆಸೆ ಆಕಾಂಕ್ಷೆಗಳು ನೆಲಮುಗಿಲಿದ್ದಂತೆ. ಜೀವನದಲ್ಲಿ ಗಳಿಸುವುದಕ್ಕಿಂತ ಅನುಭವಿಸುವುದರಲ್ಲಿ ಸ್ವರ್ಗ ಸುಖವಿದೆ. ಯಾರಲ್ಲಿ ಎಲ್ಲವನ್ನೂ ಸರಿದೂಗಿಸುವ ಕಲೆ ಇರುವುದೋ ಅವನೇ ಪುಣ್ಯಾತ್ಮ. ಕಲೆಯಲ್ಲದೆ ಇನ್ಯಾವುದಕ್ಕಿದೆ ಬೆಲೆ? ಕಲೆಯನ್ನು ಬಿಟ್ಟು ಉಳಿದದ್ದೆಲ್ಲ ವ್ಯರ್ಥ ಮಹಾಪ್ರಭು ಎಂದು ಕುಳಿತರು. ಏನು ಹೇಳಿದ್ರು ಕಾಳಿದಾಸ? ನಮ್ಮ ಹತ್ರ ಏನೇ ವಸ್ತುಗಳಿದ್ರೂ ಹಣ, ಐಶ್ವರ್ಯ, ಏನೇ ಸಂಪತ್ತಿದ್ರೂ ಅದನ್ನು ಅನುಭವಿಸುವಂತಹ ಕಲೆ ನಮ್ಮಲ್ಲಿ ಇರಬೇಕು. ಅವೆಲ್ಲವನ್ನೂ ಇದ್ದು ನಮ್ಮಲ್ಲಿ ಅನುಭವಿಸುವಂತಹ ಕಲೆ ಇಲ್ಲ ಅಂದರೆ ಅವೆಲ್ಲವೂ ವ್ಯರ್ಥ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಯಾವುದು? ಕಲೆ. ಭಲೆ ಭಲೆ ಕಾಳಿದಾಸ, ನಿನ್ನ ಯೋಗ್ಯತೆಗೆ ತಕ್ಕನಾಗಿ ನುಡಿದು ನಮ್ಮ ನಂಬಿಕೆ ನಿರೀಕ್ಷೆಯನ್ನು ಹೆಚ್ಚಿಸಿದೆ. ನಿನ್ನ ಮಾತುಗಳನ್ನು ನಾನೇ ಮೆಚ್ಚಿದೆ ಎಂದು ಸೂಕ್ತ ಬಹುಮಾನವನ್ನು ನೀಡಿ ಗೌರವಿಸಿದರು. ಓಕೆ, ರಾಜ ಕಾಳಿದಾಸನಿಗೆ ಸೂಕ್ತ ಬಹುಮಾನವನ್ನು ನೀಡಿ ಗೌರವಿಸಿದರು. ಅವನು ಹೇಳಿದ ಮಾತು ಎಲ್ಲರಿಗಿಂತ ಉತ್ತಮವಾಗಿತ್ತು. ಹಾಗಾಗಿ ಅವನನ್ನು ರಾಜ ಗೌರವಿಸುತ್ತಾನೆ. ಓಕೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you. ಇದೇ ರೀತಿ ಮಂಗನ ಮದುವೆ ಅನ್ನೋ ಕವನ ಇದೆ ಹಾಗೂ ಕುವೆಂಪುರವರು ಬರೆದಿರುವ ಮನೆ ಮನೆ ಮುದ್ದು ಮನೆ ಎಂಬ ಕವನ ವಿಡಿಯೋ ಇದೆ. ಅದನ್ನು ಸಹ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.